ಲಾಲಿ ಟಿನ್ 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 ಮೇಲೆ ನೋಡೋ ಕಂದ ಚಂದ ಮಾಮ ಬರ್ತಾನೆ. ಟಿನ್ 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 ಕಣ್ಣು ಮುಚ್ಚೋ ಕಂದ ನಿದ್ದೆ ತುಂಬ ಬರ್ತಾನೆ. ಟಿನ್ ಟಿನ್ ಲಾಲಿ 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 ಚಿರಿಟಿ ಚಿರಿಟಿ ಅನಾಥ ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಬಿಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ, ಸತ್ತರೆ ಒದ್ದಿಸೋರಿಲ್ಲ. ಎಂಜಲೇ ಭ್ರಷ್ಟಾನವಾಯ್ತು, ಮೈಗಳೇ ಮೈದೂರಿವಾಯ್ತು, ಈ ಮನಸ್ಸೇ ಕಲ್ಲಾಗಿ ಹೋಯ್ತು. ಟಿಡಿಂಗ್ ಟಿಡಿಂಗ್ ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ. ಟಿಡಿಂಗ್ ಬೀದಿಗೆ ಒಂದು ನಾಯಿ ಕಾವಲಂತೆ, ನಾಯಿಗೆ ಒಂದು ರೊಟ್ಟಿ ಮೀಸಲಂತೆ, ನಾಯಿಗಿಂತ ಕೀಳವಾದೆನಾ? ಬಾಳಿಗೆಗೆ ಒಂದು ಬೆಕ್ಕು ಕಾವಲಂತೆ, ಬೆಕ್ಕಿಗೂ ನಿತ್ಯ ಹಾಲು ತುಪ್ಪದಂತೆ, ಬೆಕ್ಕಿಗಿಂತ ಕೆಟ್ಟ ಶಕುನನ ತಿಂದೋರು ಎಲೆಯ ಬಿಸಾಳುವಾಗೆ ಎತ್ತೋಳು ನನ್ನ ಎಸೆದಾಯ್ತು. ಉತ್ತರ ಇಲ್ಲ, ಪ್ರಶ್ನೆಯೇ ಇಲ್ಲ, ಕೇಳು ದೇವನೇ. ಟಿಂಟಿಡಿಡಿ ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ. ಲಾಲಿ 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 ಹುಟ್ಟೋ ಮಕ್ಕಳೆಲ್ಲ ತೂಗೋ ತೊಟ್ಟಿಲಲ್ಲೇ, ನನ್ನ ಎತ್ತರಲ್ಲ ತಿಪ್ಪೆ ತೊಟ್ಟಿಗೆಲ್ಲಿ, ನಾನು ಏನು ಪಾಪ ಮಾಡಿದೆ? ಅರ್ಧ ರಾತ್ರಿಯಲ್ಲಿ ಅರ್ಧ ನಿದ್ದೆಯಲ್ಲಿ ತಾಯಿ ಹಾಲು ಎಲ್ಲಿ, ಲಾಲ್ ಲಾಲಿ ಆಡೋದಲ್ಲಿ ನಾನು ಏನು ದ್ರೋಹ ಮಾಡಿದೆ? ಭೂಮಿಯ ತುಂಬ ಅನಾಥರೆಂಬ ಕೋಟಾನೆ ಕೋಟಿ ಕೂಗುಯಿಲೆ, ಕಾಚಾರ ಬೆಳೆಯೋ ಓ ಬ್ರಹ್ಮ ನಿನಗೆ ಎಂದೆಂದು ಅವರ ಶಾಪವಿದೆ. ಉತ್ತರ ಇಲ್ಲ, ಪ್ರಶ್ನೆಯೇ ಇಲ್ಲ, ಕೇಳು ದೇವನೇ.
ಟಿಡಿಡಿ ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅಣ್ಣನೂ ತಮ್ಮನೂ ಇಲ್ಲ, ಭಿಕಾರಿ ದೊರೆಯಾದೆ ನಾನು, ಅತ್ತರೆ ಮುದ್ದಿಸೋರಿಲ್ಲ, ಸತ್ತರೆ ಒದ್ದಿಸೋರಿಲ್ಲ. ಎಂಜಲೇ ಪ್ರಸ್ಥಾನವಾಯಿತು, ಮೈಗಳೇ ಮೈದೂರಿ ಹೋಯಿತು, ಈ ಮನಸ್ಸೇ ಕಲ್ಲಾಗಿ ಹೋಯ್ತು. ಟಿಡಿಂಗ್ ಟಿಡಿಂಗ್.